ಗಣೇಶ ಹಬ್ಬ ಬಂದಿದ್ದು ಆಯ್ತು, ಗಣೇಶನ್ನ ಕೂರ್ಸಿದ್ದು ಆಯ್ತು, ಕುಣಿದು ಕುಪ್ಪಳಿಸಿದ್ದು ಆಯ್ತು, ಬಿಸಾಕಿದ್ದು ಆಯ್ತು. ಈ ವರ್ಡ್ ಹೇಳೋಕೆನೆ ಬೇಜಾರಾಗುತ್ತೆ. ಯಾವ ವರ್ಡ್ ಹೇಳಿ? ಬಿಸಾಕಿ ಬಂದಿದ್ದಾಯ್ತು ಅಂತ ಹೇಳ್ತೀವಲ್ಲ, ಈ ಪದನ ಯೂಸ್ ಮಾಡ್ಲಿಕ್ಕೆ ಇಷ್ಟೊಂದು ನಮ್ಗೆ ಕಷ್ಟ ಆಗ್ತಿದೆ ಅಂತ ಅಂದ್ರೆ, ನೀವ್ ಅದನ್ನ ತಗೊಂಬಂದು ಪೂಜೆ ಮಾಡಿ ಅದರಿಂದ ವರ ಕೇಳ್ಕೊಂಡು ಎಷ್ಟೋ ಜನ ಮನ್ಸಲ್ಲೇ ಬೇಡ್ಕೊಂಡು ಬಂದು ನೀವು ಅದನ್ನ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಪೂಜೆ ಮಾಡಿ ಇದು ದೇವ್ರು ಅನ್ಕೊಂಡು ಪ್ರಸಾದ ಕೊಟ್ಟು ತಗೊಂಡೋಗಿ ಈ ತರ ಬಿಸಾಕ್ಬಿಟ್ಟು ಬರ್ತಿರಲ್ಲ, ನಿಮ್ಗೆ ಸ್ವಲ್ಪನಾರ ಏನಾದ್ರೂ ಇದೆಯಾ ಮಾನವೀಯತೆ ಅನ್ನೋದು, ಭಕ್ತಿ ಅನ್ನೋದು, ಭಯ ಅನ್ನೋದು? ಅಲ್ಲ, ದೇವ್ರನ್ನೇ ಈ ತರ ಬಿಸಾಕೋ ಲೆವೆಲ್ ಬಂದಿದ್ದೀರಾ ಅಂತ ಅಂದ್ರೆ ಇನ್ನ ಮನುಷ್ಯರು ಮನುಷ್ಯರು ನೀವೇನು ಬಿಸಾಕಲ್ಲ ಅಲ್ವಾ? ದೇವ್ರಿಗೆ ಒಂದು ಬೆಲೆನೇ ಇಲ್ಲ, ಒಂದು ಭಯನೇ ಇಲ್ಲ. ಸುಮ್ನೆ ಏನೋ ಒಂದು ಆಚರಣೆಗೋಸ್ಕರ ಮಾಡ್ತೀರಾ. ಅದ್ರ ನಿಯಮಗಳನ್ನ ತಿಳ್ಕೊಂಡು ಮಾಡ್ಬೇಕು, ಹೆಂಗೆ ವಿಸರ್ಜನೆ ಮಾಡ್ತಾರೆ ಅಂತ. ಈ ತರ ಬಿಸಾಕ್ತಿರಲ್ಲ ಅಂತವ್ರಿಗೆ ಹೇಳ್ತಾ ಇರೋದು. ಹೋಗ್ಲಿ, ಗಣೇಶ ಯಾರ್ ಮಗ ಅಂತನಾದ್ರೂ ಗೊತ್ತಾ? ಪಾರ್ವತಿ ದೇವಿಯ ಮಗ. ಪಾರ್ವತಿ ದೇವಿ ಯಾರು? ಶಿವಪ್ಪನ ಪತ್ನಿ. ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, ನೀವು ಪಾರ್ವತಿ ದೇವಿಯ ಮಗನ್ನ ಈ ತರ ಬಿಸಾಕಿದ್ರೆ ಪಾರ್ವತಿ ದೇವಿಗೆ ಕೋಪ ಬರಲ್ವಾ? ಈಗ ನಿಮ್ಮ ಮಕ್ಕಳನ್ನ ನೀವು ಪ್ರೀತಿಯಿಂದ ಸಾಕಿ ಯಾರೋ ಒಂದೇಟು ಹೊಡೆದಿದ ತಕ್ಷಣ ನೀವು ಮಚ್ಚೆತ್ಕೊಂಡು ಹೋಗ್ತೀರಾ ಅವ್ರಿಗೆ ಕೊಚ್ಚೋದಕ್ಕೆ. ಅಂತದ್ರಲ್ಲಿ ನೀವು ತಗೊಂಬಂದು ಪೂಜೆ ಮಾಡಿ ಈ ತರ ತಗೊಂಡೋಗಿ ನೀರ್ಗೆ ಹಿಂಗ್ ಬಿಸಾಕಿದ್ರೆ ಆ ತಾಯಿಗೆ ಕೋಪ ಬರಲ್ವಾ? ಸ್ವಲ್ಪ ಅರ್ಥ ಮಾಡ್ಕೋಬೇಕು, ತಿಳಿದು ಪೂಜೆ ಮಾಡ್ಬೇಕು. ಹೆಂಗ್ ಬೇಕ್ ಹಂಗ್ ಮಾಡಕ್ಕಾಗಲ್ಲ, ಇಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬಾರ್ದು ಅಲ್ವಾ?